ಕಾಂಗ್ರೆಸ್ನವರೇ, ಯಾವ ಘನಂದಾರಿ ಪ್ರಗತಿ ಮಾಡಿದ್ದೀರಂತ ಹೊಸಪೇಟೆಯಲ್ಲಿ ಪ್ರಗತಿಯತ್ತ ಕರ್ನಾಟಕ ಅಂತ ಹೆಸರಿನಲ್ಲಿ ಸಾಧನ ಸಮಾವೇಶನ ಮಾಡ್ಲಿಕ್ಕೆ ಹೊರಟಿದ್ದೀರಿ? 14 ಸೈಟಿನ ಮೂಡ ಹಗರಣ ಮಾಡಿರೋದಕ್ಕ, 94 ಕೋಟಿಯ ವಾಲ್ಮೀಕಿ ಹಗರಣ ಮಾಡಿರೋದಕ್ಕ, SCP TSP ಹಣನ ದುರ್ಬಳಕೆ ಮಾಡಿರೋದಕ್ಕ, 48 ವಸ್ತುಗಳ ಬೆಲೆಯನ್ನು ಏರಿಸಿರೋದಕ್ಕ, ಗ್ರೇಟರ್ ಬೆಂಗಳೂರು ಮಾಡ್ತೀನಿ ಅಂತ ವಾಟರ್ ಬೆಂಗಳೂರು ಮಾಡಿರೋದಕ್ಕ, ಬಜೆಟ್ನಲ್ಲಿ 52,000 ಕೋಟಿ ಕೊಟ್ಟರೂ ಕೂಡ ಬಡ ಜನರಿಗೆ ಗ್ಯಾರಂಟಿಯನ್ನು ಸರಿಯಾಗಿ ತಲುಪಿಸದೇ ಇರೋದಕ್ಕ, ಒಂದೇ ಒಂದು ರೋಡು, ಒಂದೇ ಒಂದು ಕೆನಾಲು, ಒಂದೇ ಒಂದು ಡ್ಯಾಮು ಮಾಡದೇ ಇರೋದಕ್ಕ, ಬೆಂಗಳೂರಿನಲ್ಲಿ ಕಸಕ್ಕೂ ಟ್ಯಾಕ್ಸ್ ಹಾಕಿದ್ದೀರಲ್ಲ ಅದಕ್ಕೆ, ಕಾನೂನು ಸುವ್ಯವಸ್ಥೆ ಹಳ್ಳ ಹಿಡಿದಿದೆಯಲ್ಲ ಅದಕ್ಕೆ, ಶಂಕುಸ್ಥಾಪನೆ, ಉದ್ಘಾಟನೆ, ಗುದ್ದಲಿ ಪೂಜೆ ಇವುಗಳನ್ನು ಯಾವ ಒಂದೇ ಒಂದು ಮಾಡದೇ ಇರೋದಕ್ಕೆ, ಬಸವರಾಜ ರಾಯರೆಡ್ಡಿ ಅವರು ಹೇಳ್ದಂಗೆ ಕರ್ನಾಟಕವನ್ನು ಭ್ರಷ್ಟಾಚಾರದಲ್ಲಿ ನಂಬರ್ 1 ಮಾಡಿರೋದಕ್ಕೆ, ಅಭಿವೃದ್ಧಿಗೆ ಅನುದಾನ ನೀಡದೇ ಇರೋದಕ್ಕೆ, ಕಾರ್ಮಿಕ ಇಲಾಖೆಯಲ್ಲಿ ಕಿಟ್ಟ ಹಗರಣ ನಡೆದಿದೆಯಲ್ಲ ಅದಕ್ಕೆ, ಹಗಲು ರಾತ್ರಿ ನಿದ್ದೆಗಣ್ಣಲ್ಲೂ ಮೋದಿಯವರನ್ನು ದೂಷಣೆ ಮಾಡ್ತಿರಲ್ಲ ಅದಕ್ಕೆ, ಇಲ್ಲಿ ಬೆಂಗಳೂರಲ್ಲಿ ಹಾಗೂ ಇಡೀ ರಾಜ್ಯಾದ್ಯಂತ ಮಳೆ ಬಂದು ಜನ ತತ್ತರಿಸಿ ಹೋಗಿದ್ದಾರೆ, ಸಾಯ್ತಾ ಇದ್ದಾರೆ. ಆದರೆ ನೀವಲ್ಲಿ ಹೊಸಪೇಟೆಯಲ್ಲಿ ಶೋ ಆಫ್ ಮಾಡ್ತಾ ಇದ್ದೀರಾ? ಅದು ಯಾವ ಮುಖ ಇಟ್ಕೊಂಡು ಸಾಧನಾ ಸಮಾವೇಶ ಅಂತ ಮಾಡ್ಲಿಕ್ಕೆ ಹೊರಟಿದ್ದೀರಿ ಕಾಂಗ್ರೆಸ್ನವರೇ? ಉತ್ತರಿಸಿ.